ನಮಸ್ಕಾರ. ನಿಮಗೆಲ್ರಿಗೂ ತಿಳಿದಿರೋ ಹಾಗೆ ಮೊನ್ನೆ ಒಂದು ವಾರದ ಹಿಂದೆ ಗೌತಪುರ ಗ್ರಾಮದಲ್ಲಿ ಮನೆ ಶಾರ್ಟ್ ಸರ್ಕ್ಯೂಟಿಂದ ಬರ್ನ್ ಆಗಿತ್ತು. ಸಂಪೂರ್ಣವಾಗಿ ಮನೆ ಸುಟ್ಟೋಗಿತ್ತು. ಅದನ್ನು ನೋಡೋದಕ್ಕೆ ಸನ್ಮಾನ್ಯ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಂತ ಗೋಪಾಲಕೃಷ್ಣ ಬೇಳೂರು ಅವರು ಬಂದು ನೋಡಿಬಿಟ್ಟು ನೊಂದವರಿಗೆ ಸಾಂತ್ವನ ಹೇಳಿಬಿಟ್ಟು ಹೋಗಿದ್ದರು. ಅದನ್ನು ಕಂಡು ಇಲ್ಲಿನ ಸ್ಥಳೀಯ ಅವರ ಅಭಿಮಾನಿಗಳು ಇವತ್ತು ಸನ್ಮಾನ್ಯ ಶ್ರೀ ಗೋಪಾಲಕೃಷ್ಣ ಬೇಳೂರವರ ಹುಟ್ಟುಹಬ್ಬ ಇವತ್ತಿನ ದಿನವೇ ಅದನ್ನು ನಾವೆಲ್ಲರೂ ಸೇರಿಬಿಟ್ಟು ತಮ್ಮ ಸ್ವಂತ ಖರ್ಚಿಂದ ನಾವು ರೆಡಿ ಮಾಡಿಬಿಟ್ಟು ಅವ್ರಿಗೆ ಕೊಡಬೇಕಂತ ಹೇಳ್ಬಿಟ್ಟು ಎಲ್ಲರೂ ಸೇರಿ, ನಮ್ಮ ಆತ್ಮೀಯ ಸ್ನೇಹಿತರುಗಳು ಇಲ್ಲಿರ್ತಕ್ಕಂಥ ಎಲ್ಲರೂ ಸೇರಿಬಿಟ್ಟು ತಮ್ಮ ಏನು ಸಹಾಯಧನವನ್ನು ಕೈ ಚಾಚಿ ಹಾಕಿ ಅವರೆಲ್ಲ ಸೇರಿಬಿಟ್ಟು ಮಾಡಿದ್ದಾರೆ ಇವತ್ತು. ತುಂಬ ಅವ್ರಿಗೆಲ್ರಿಗೂ ಕೂಡ ಸನ್ಮಾನ್ಯ ಶ್ರೀ ಗೋಪಾಲಕೃಷ್ಣ ಬೇಳೂರವರ ಅಭಿಮಾನ ಮತ್ತು ಅವರ ಹುಟ್ಟುಹಬ್ಬದ ದಿವಸ ಮಾಡಿರ್ತಕ್ಕಂಥ ಈ ಕಾರ್ಯ ಮುಂದೆ ಅವರಿಗೂ ಕೂಡ ಭಗವಂತ ಒಳ್ಳೇದು ಮಾಡಲಿ. ಈ ಮುಖೇನ ಇವತ್ತೇನು ಹುಟ್ಟುಹಬ್ಬ ಆಚರಿಸ್ತಕ್ಕಂಥ ಸನ್ಮಾನ್ಯ ಶ್ರೀ ಗೋಪಾಲಕೃಷ್ಣ ಬೇಳೂರವ್ರಿಗೂ ಕೂಡ ಭಗವಂತ ಒಳ್ಳೇದು ಮಾಡಲಿ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಜೊತೆಗೇ ಈ ಮನೆ ರಿಪೇರಿ ಮಾಡೋದ್ರ ಜೊತೆಗೇ ಇವತ್ತು ಗೋಶಾಲೆಗೆ ಹುಲ್ಲು ಕೊಡೋ ಕಾರ್ಯಕ್ರಮನ ಕೂಡ ಇಟ್ಕೊಂಡಿದ್ದಾರೆ. ಇದೇ ಥರ ಏನು ಜನಗಳಿಗೆ ಪೂರಕವಾದಂಥ ಕೆಲಸಗಳನ್ನು ನಮ್ಮ ಏನು ಸ್ಥಳೀಯ ಮುಖಂಡರುಗಳೆಲ್ಲ ಮಾಡ್ತಿದ್ದಾರೆ. ಭಗವಂತ ಮಾಡೋ ಶಕ್ತಿನ ಮುಂದಿನ ದಿನಗಳಲ್ಲಿ ಅವ್ರಿಗೆ ಕೊಡಲಿ, ಒಳ್ಳೇದು ಮಾಡಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಎಲ್ರಿಗೂ ನಮಸ್ಕಾರ.